News18 ಡಿಜಿಟಲ್ಗೆ ಸ್ವಾಗತ. ನಾನು ಬಸವರಾಜ್ ಅರನಹಳ್ಳಿ, ಬಳ್ಳಾರಿ ಜಿಲ್ಲಾ ವರದಿಗಾರ. ದೀಪದ ಕೆಳಗೆ ಕತ್ತಲು ಅನ್ನೋ ಪರಿಸ್ಥಿತಿ ಇವತ್ತು ವಿಜಯನಗರ ಜಿಲ್ಲೆ ಮರಿಯಮ್ಮನಹಳ್ಳಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯ ಜನರಿಗೆ ಕೂಡ ಬಂದಿರತಕ್ಕಂಥದ್ದು. ಯಾಕೆಂತಂದರೆ ಎಲ್ಲವೂ ಇದ್ದು ಕೂಡ ಅಲ್ಲಿ ಏನೂ ಸಿಗಲಾರದಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರ್ತಕ್ಕಂಥದ್ದು. ಯಾಕೆಂತಂದರೆ tungabhadra ಜಲಾಶಯ ಪಕ್ಕದಲ್ಲೇ ಇದೆ, ಆದರೆ ಇವತ್ತಿಗೂ ಕೂಡ ಕುಡಿಯ ನೀರಿನ ಸಮಸ್ಯೆ ಈ ಒಂದು ಪಟ್ಟಣಕ್ಕೆ ಬಗೆಹರಿದೇ ಇರತಕ್ಕಂಥದ್ದು ಕೂಡ ಇಲ್ಲಿ ವಿಪರ್ಯಾಸ ಅಂತ ಹೇಳ್ಬೋದು. ಯಾಕೆಂತಂದರೆ ಇಡೀ ಮರಿಯಮ್ಮನಹಳ್ಳಿ ಪಟ್ಟಣದ ಜನರು tungabhadra ಜಲಾಶಯ ನಿರ್ಮಾಣ ಸಂದರ್ಭದಲ್ಲಿ ಮನೆ ಮಠವನ್ನು ಕಳೆದುಕೊಂಡಿರ್ತಕ್ಕಂಥ ಜನರಿಗೆ ಇವತ್ತು ಸಮರ್ಪಕವಾಗಿ ಕುಡಿಯ ನೀರು ಕೂಡ ಸಿಗದೇ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. 1953ರಲ್ಲಿ tungabhadra ಜಲಾಶಯ ನಿರ್ಮಾಣದ ಸಂದರ್ಭದಲ್ಲಿ ಇಡೀ ಊರೇ ಸ್ಥಳಾಂತರ ಆಗಿರ್ತಕ್ಕಂಥದ್ದು, ಮನೆ ಮಠ ಎಲ್ಲವನ್ನು ಕಳೆದುಕೊಂಡು tungabhadra ಜಲಾಶಯ ನಿರ್ಮಾಣಕ್ಕಾಗಿ ಇವರು ಬೇರೆ ಕಡೆ ಬಂದಿರತಕ್ಕಂಥದ್ದು. ಈಗ ಅದೇ ಮರಿಯಮ್ಮನಹಳ್ಳಿ ಏನು ಪಟ್ಟಣ ಇದೆ, ಅಂದರೆ ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಮರಿಯಮ್ಮನಹಳ್ಳಿ ಪಟ್ಟಣ ಇದೆ. ಸುಮಾರು 25,000 ರಿಂದ 30,000 ಜನಸಂಖ್ಯೆ ಇರ್ತಕ್ಕಂಥ ಮರಿಯಮ್ಮನಹಳ್ಳಿ ಪಟ್ಟಣ ಜನರಿಗೆ ಇವತ್ತು ಕುಡಿಯೋ ನೀರು ಸಿಗದೇ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಕೇವಲ 3-3 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ, ಕೂಗಳತೆ ದೂರದಲ್ಲಿರ್ತಕ್ಕಂಥ tungabhadra ಜಲಾಶಯದ ಹಿನ್ನೀರು ಏನಿದೆ, ಹಿನ್ನೀರಿಂದ ಇವತ್ತಿಗೂ ಕೂಡ ಸಮರ್ಪಕವಾಗಿ ಕುಡಿಯೋ ನೀರಿನ ಯೋಜನೆ ಈ ಒಂದು ಪಟ್ಟಣ ಪಂಚಾಯತಿಗೆ ಇದುವರೆಗೂ ಕೂಡ ಸಿಗದೇ ಇರತಕ್ಕಂಥದ್ದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಯಾಕೆಂತಂದರೆ ದೂರದ ತುಮಕೂರು ಜಿಲ್ಲೆಯ ಪಾವಗಡಕ್ಕೆ ಇಲ್ಲಿ ಇದೇ ಭಾಗದಿಂದ ನೀರನ್ನು ಕೂಡ ತೆಗೆದುಕೊಂಡು ಹೋಗುತ್ತೆ. ಸರ್ಕಾರ ಸಾವಿರಾರು ಕೋಟಿ ಅನುದಾನದ ವೆಚ್ಚದಲ್ಲಿ ಪಾವಗಡಕ್ಕೆ ಕುಡಿಯೋ ನೀರನ್ನು ತೆಗೆದುಕೊಂಡು ಹೋಗಲಾಗುತ್ತೆ. ಆದರೆ ಇಲ್ಲಿ ಕೂಗಳತೆ ದೂರದಲ್ಲಿರ್ತಕ್ಕಂಥ ಪಟ್ಟಣ ಪಂಚಾಯತಿಯನ್ನು ಮರಿಯಮ್ಮನಹಳ್ಳಿ ಪಟ್ಟಣಕ್ಕೆ ಇದುವರೆಗೂ ಕೂಡ ನೀರು ಸರಬರಾಜು ಆಗದೇ ಇರತಕ್ಕಂಥದ್ದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಅಂದರೆ ಇಲ್ಲಿ 15ರಿಂದ 20 ದಿನಗಳಿಗೊಮ್ಮೆ ಕುಡಿಯೋ ನೀರು ಸರಬರಾಜಾಗುತ್ತೆ. ಜನ ನೀರಿಗಾಗಿ ಜಾಗರಣೆ ಮಾಡ್ತಕ್ಕಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಇದು ಕೇವಲ 1 ವರ್ಷ 2 ವರ್ಷದ ಸಮಸ್ಯೆ ಅಲ್ಲ, ಹಲವು ದಶಕಗಳ ಸಮಸ್ಯೆ ಕೂಡ ಇದೆ. ಯಾವ ಸರ್ಕಾರಗಳು ಕೂಡ, ಯಾವ ಜನಪ್ರತಿನಿಧಿ ಕೂಡ ಈ ಬಗ್ಗೆ ಚಕಾರ ಕೂಡ ಎತ್ತದೇ ಇರತಕ್ಕಂಥದ್ದು ಕೂಡ ಇಲ್ಲಿ ದುರಂತ ಅಂತ ಹೇಳ್ಬೋದು. ಯಾಕೆಂತಂದರೆ ಈ ಒಂದು ಮರಿಯಮ್ಮನಹಳ್ಳಿ ಪಟ್ಟಣಕ್ಕೆ ಕುಡಿಯೋ ನೀರಿನ ಸರಬರಾಜು ವಿಚಾರವೇ ಈ ಒಂದು ಭಾಗದಲ್ಲಿ ಯಾವುದೇ ಚುನಾವಣೆ ಆಗಲಿ, ಅದು ವಿಧಾನಸಭೆ ಆಗಲಿ ಅಥವಾ ಲೋಕಸಭೆ ಚುನಾವಣೆ ಆಗಲಿ ಅಥವಾ ಸ್ಥಳೀಯ ಪಟ್ಟಣ ಪಂಚಾಯತಿ ಚುನಾವಣೆ ಆಗಲಿ, ಯಾವುದೇ ಚುನಾವಣೆ ಆಗಲಿ ಕೂಡ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಇದನ್ನೇ ಅಸ್ತ್ರವನ್ನಾಗಿ ಮಾಡ್ಕೊಳ್ತವೆ, ಇದನ್ನೇ ಭರವಸೆಯನ್ನು ಕೊಡ್ತವೆ. ಕೇವಲ ಮರಿಯಮ್ಮನಹಳ್ಳಿ ಪಟ್ಟಣ ಪಂಚಾಯತಿಗೆ ಕುಡಿಯ ನೀರನ್ನು ಒದಗಿಸ್ತೀವಿ ಅನ್ನೋ ಸಂದರ್ಭದಲ್ಲಿ ಪ್ರತಿ ಚುನಾವಣೆ ಸಂದರ್ಭದಲ್ಲಿ ಕೂಡ ಎಲ್ಲ ರಾಜಕೀಯ ಪಕ್ಷಗಳು ಭರವಸೆಯನ್ನು ಕೂಡ ಕೊಡ್ತವೆ. ಆದರೆ ಇದುವರೆಗೂ ಕೂಡ ಭರವಸೆಯಾಗಿ ಉಳಿದಿರ್ತಕ್ಕಂಥದ್ದು.
ಕುಡಿಯೋ ನೀರಿಂದು ಸುಮಾರು ವರ್ಷದಿಂದ ಡ್ಯಾಮು ಬಿಟ್ಟು ಬಂದಾಗಲಿದ್ದನು ಡ್ಯಾಮಿಗೆ ನಮ್ಮ ಹೊಲಗಳೆಲ್ಲ ಏನು ಜಮೀನೆಲ್ಲ ಡ್ಯಾಮಿಗೆ ಮುಳುಗಡೆ ಆಗಿರೋದ್ರಿಂದ ಇಲ್ಲಿ ಮರಿಯಮ್ಮನಹಳ್ಳಿ ಬಂದು ಸೇರಿದಾಗಲಿದ್ದನು ಎಲ್ಲೆಲ್ಲಿಗೆ ನೀರು ಹೋಗ್ತಾ ಇದಾವೆ. ಕೂಡ್ಲಿಗಿ, ಕೊಟ್ಟೂರು, ಮತ್ತು ಪಾವಗಡ, ಪ್ರತಿಯೊಂದು ಇದಕ್ಕೂ ತಗೊಂಡು ಹೋಗೋಂಥ ನೀರಿಂದು ಚಲಾವಣೆ ಐತೆ. ಈ ಮರಿಯಮ್ಮನಹಳ್ಳಿ ಒಂದು ಡ್ಯಾಮ್ ಬಿಟ್ಟು ಸುಮಾರು ಒಂದು 2, 3, 4 ಕಿಲೋಮೀಟ್ರ್ನಾಗ ಇರೋಂಥದ್ದು ಊರಿಗೆ ಸುಮಾರು ವರ್ಷದ ನೀರಿಲ್ಲ. ಯಾವುದೇ ಸರ್ಕಾರ ಬಂದರೆ ನಾವು ಸರ್ಕಾರದ ಮೇಲೆ ಯಾವ ಸರ್ಕಾರಕ್ಕೂ ನಾನು ಆರೋಪ ಮಾಡೋಕ್ಕೆ ಬಯಸಲ್ಲ. ಹೇಳ್ಬೇಕಂದ್ರೆ ಪ್ರತಿಯೊಂದು ಸರ್ಕಾರದ ಮನವಿ ಕೊಟ್ಟರೆ ಯಾವುದೇ ಕಾರಣಕ್ಕೂ ಇವತ್ತಾಕತ್ತಿ ನಾಳೆ ಮೂಗಿಗೆ ತುಪ್ಪ ಹಚ್ಚಂಥ ಸಮಯ ಆಗ್ತೈತೆ ಹೊರ್ತು ನಮಗೆ ಕುಡಿಯೋ ನೀರಿಂದು 18 ವಾರ್ಡಿಗೆ ಗುಡಿಗೆ ನೀರು ನಮಗೆ ದೊರಕ್ತಾ ಇಲ್ಲ. ಅದ್ರಾಗ ಭಾಳ ಕಷ್ಟ ಅಂದ್ರೆ ನೀರಿಂದು ಭಾಳ ಪ್ರಾಬ್ಲಮ್. ಈಗ ಬ್ಯಾಸ್ಗೆ ಒಂದು ಬಂತು, ಸುಮಾರು ಎಲ್ಲರಿಗೂ ನೀರನ್ನೇ ಬೇಕಾದಾಗ ನೀರಿನ ವ್ಯವಸ್ಥೆ ಇಲ್ಲ ಅಂದಾಗ ಬೋರ್ ಗೀರು ಹಾಕ್ಸಿದ್ರೆ ಬೋರಿನ ನೀರು ಬೀಳ್ತಾ ಇಲ್ಲ. ಇಲ್ಲಿವರೆಗೆ ಡ್ಯಾಮ್ ಬಿಟ್ಟು ಬಂದಾಗ್ಲಿಂದ ಬರೀ ಬೋರಿನ ನೀರಿನ ಮೇಲೆ ನಮ್ಮದು ಊರು ಸಲಿಕೆ ಬಂದಿರೋದು. ಈಗ ಅತಿ ಶೀಘ್ರದಾಗಿ ಡ್ಯಾಮ್ ನೀರು ನಮಗೆ ಬೇಕು. ಯಾವ ಸರ್ಕಾರ ಮಾಡಿದ್ರೂ ನಮಗೇನು ಅಭ್ಯಂತರ ಇಲ್ಲ, ನಮಗೆ ನೀರು ಆಗಬೇಕು ತಕ್ಷಣ ಅಂತೇಳಿ ಈ ಸಮಯದಲ್ಲಿ ಹೇಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಭಾಳ ಬಡತನಲ್ಲಿದ್ದ ಎಲ್ಲ ಆಸ್ತಿಗಳು ಕಳ್ಕೊಂಡು ಆಸ್ತಿ ಇಲ್ಲದ ಇಲ್ಲಿ ಈ ಫ್ಯಾಕ್ಟ್ರಿ ಕಾರ್ಖಾನೆಗಳು ಎಲ್ಲ ಇರೋದ್ರಿಂದ ಎಲ್ಲ ಜನಸಂಖ್ಯೆ ಹೆಚ್ಚಿಗೆ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ನೀರು ನಮಗೆ ಅತಿ ಶೀಘ್ರದ ಒದಗಿಸ್ಕೊಡ್ಬೇಕಂತ ಈ ಮನವಿ ಮಾಡ್ತಿದ್ದೇನೆ.
ಈ ಒಂದು ಪಟ್ಟಣಕ್ಕೆ 15ರಿಂದ 20 ದಿನಕ್ಕೊಮ್ಮೆ ಕುಡಿಯುವ ನೀರು ಬರುತ್ತೆ. ಜನ ನೀರಿಗಾಗಿ ಪರದಾಡ್ತಕ್ಕಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಜನ ಅನಿವಾರ್ಯವಾಗಿ ಬೋರ್ವೆಲ್ ನೀರನ್ನೇ ಅವಲಂಬಿಸಬೇಕಾದಂಥ ಪರಿಸ್ಥಿತಿ ಕೂಡ ಇಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇಲ್ಲಿ ಪ್ರತಿ ಚುನಾವಣೆ ಸಂದರ್ಭದಲ್ಲಿ ಇದನ್ನೇ ಅಸ್ತ್ರವಾಗಿಟ್ಕೊಂಡಿರ್ತಕ್ಕಂಥ ರಾಜಕೀಯ ಪಕ್ಷಗಳು ಚುನಾವಣೆಯಲ್ಲಿ ಭರವಸೆಯನ್ನು ಕೊಡ್ತವೆ. ಆದರೆ ಆ ಪಕ್ಷ ಮತ್ತೆ ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲಿ ಮತ್ತೆ ಆ ಒಂದು ಸಮಸ್ಯೆ ಸಮಸ್ಯೆಯಾಗಿ ಉಳಿದಿರ್ತಕ್ಕಂಥದ್ದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಪ್ರತಿ ಅಂದರೆ ಇಲ್ಲಿ ಸರ್ಕಾರಗಳು 5 ವರ್ಷಕ್ಕೊಮ್ಮೆ ಬರ್ತಕ್ಕಂಥ ಸರ್ಕಾರಗಳು ಬದಲಾಗ್ತಾ ಇದ್ದಾವೆ. ಆದರೆ ಈ ಒಂದು ಸಮಸ್ಯೆ ಮಾತ್ರ ಹಾಗೇ ಉಳಿದಿರ್ತಕ್ಕಂಥದ್ದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಈಗ ಬೇಸಿಗೆ ಬರ್ತಾ ಇದೆ, ಮತ್ತೆ ಕುಡಿಯೋ ನೀರಿನ ಸಮಸ್ಯೆ ಕೂಡ ಹಾಹಾಕಾರ ಎದ್ದಿದೆ. Tungabhadra ಜಲಾಶಯ ಇದ್ದರೂ ಕೂಡ ಅಕ್ಕಪಕ್ಕದಲ್ಲಿ ಗ್ರಾಮಗಳಿಗೆ ಕೂಡ ಕುಡಿಯೋ ನೀರಿನ ಸಮಸ್ಯೆ ಹಾಹಾಕಾರ ಎದ್ದಿರ್ತಕ್ಕಂಥದ್ದು. ಆದರೆ ಇಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇದ್ದರೂ ಕೂಡ ಈಗ ಮತ್ತೆ ಸಮಸ್ಯೆ ಜಟಿಲ ಆಗ್ತಕ್ಕಂಥ ಎಲ್ಲ ಲಕ್ಷಣಗಳು ಕೂಡ ಮರಿಯಮ್ಮನಹಳ್ಳಿ ಪಟ್ಟಣಕ್ಕೆ ಕೂಡ ಕಾಣ್ತಾ ಇದೆ. ಆ ನಿಟ್ಟಿನಲ್ಲಿ ಜನ ಕೂಡ ಪ್ರತಿ ಸರ್ಕಾರಗಳಿಗೆ ಅಲ್ಲಿನ ಜನಪ್ರತಿನಿಧಿಗಳು ಕೂಡ ಮನವಿ ಮಾಡ್ಕೊಳ್ತಾ ಇದ್ದಾವೆ. ಆದರೆ ಈ ಒಂದು ಸಮಸ್ಯೆ ಅಂದರೆ tungabhadra ಜಲಾಶಯ ಇವತ್ತು ಬರೇ ಕರ್ನಾಟಕ ಮಾತ್ರ ಅಲ್ಲ, ನೆರೆಯ ಆಂಧ್ರ ಮತ್ತು ಕರ್ನಾಟಕದ ಜನರ ಜೀವನಾಡಿಯಾಗಿರ್ತಕ್ಕಂಥದ್ದು, ರೈತರ ಜೀವನಾಡಿಯಾಗಿರ್ತಕ್ಕಂಥದ್ದು. ಇದೇ ಜಲಾಶಯದ ನೀರನ್ನು ಕೂಡ ಹತ್ತಾರು ಜಿಲ್ಲೆಗಳ ಜನರು ಕೂಡ ಬಳಸ್ತಾ ಇರ್ತಕ್ಕಂಥದ್ದು. ಆದರೆ ಕೂಗಳತೆ ದೂರದಲ್ಲಿರ್ತಕ್ಕಂಥ ಮರಿಯಮ್ಮನಹಳ್ಳಿ ಪಟ್ಟಣಕ್ಕೆ ಮಾತ್ರ ಇದುವರೆಗೂ ಕೂಡ ಸಮರ್ಪಕವಾಗಿ ಕುಡಿಯೋ ನೀರು ಸಿಗದೇ ಇರತಕ್ಕಂಥದ್ದು ಕೂಡ ಇಲ್ಲಿ ದುರಂತ ಅಂತ ಹೇಳ್ಬೋದು.